ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ ನನ್ನ ಮುದ್ದು ವೀಕ್ಷಕರೇ. ಹಾಗೂ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಮಾಡ್ತಿರೋ ವಿಡಿಯೋ ಅಂಗಾರಕ ಸಂಕಷ್ಟ ಚತುರ್ಥಿ. ಈ ಅಂಗಾರಕ ಸಂಕಷ್ಟ ಚತುರ್ಥಿ ಮಾಡಿದರೆ ಇಪ್ಪತ್ತೊಂದು ಸಂಕಷ್ಟ ಮಾಡಿದಂಥ ಫಲ ಅಂತೆ. ಅದ್ರಗೋಸ್ಕರ ನಾನು ಅಂಗಾರಕ ಸಂಕಷ್ಟ ಚತುರ್ಥಿಯನ್ನು ಮಾಡ್ತಾಯಿದ್ದೀನಿ. ಅದ್ರಗೋಸ್ಕರ ವಿಡಿಯೋ ಮಾಡಿದ್ದೆ ಇವತ್ತು. ನಾನು ಬೆಳಗ್ಗೆ ನನ್ನ ಮಕ್ಕಳಿಗೆ ಟಿಫನ್ ಪಲಾವ್ ಮಾಡಿ ಕಟ್ಟಿ ಕಳಿಸಿದ್ದೆ. ಅದ್ರಗೋಸ್ಕರ ನಾನು ಮೋದಕ ಮಾಡ್ತಾಯಿದ್ದೀನಿ ಇಲ್ಲಿ. ಒನ್ ಬೈ ಒನ್ ಯಾವ ಥರ ಮೋದಕ ಮಾಡಿದ್ದೀನಿ ಅಂತ ವಿಡಿಯೋ ಹಾಕಿದ್ದೀನಿ ನೋಡಿ ನಾನು. ಮತ್ತು ಮೋದಕ ಟೈಪು ಒಂದು ಮಾಡಿದ್ದೀನಿ. ಮತ್ತು ಆಮೇಲೆ ಕ ಇದ್ರ ಥರ ಬರುತ್ತಲ್ಲ, ಕರ್ಚಿಕಾಯಿ ಥರ ಸಣ್ಣ ಸಣ್ಣದು, ಆ ಥರ ಮಾಡಿದ್ದೀನಿ ಮೋದಕ. ಮತ್ತು ಮಾಡಬೇಕಿದ್ದು ಈ ಸಂಕಷ್ಟ ಭಾಳ ಒಳ್ಳೆಯ ಸಂಕಷ್ಟ. ಇಪ್ಪತ್ತೊಂದು ಮೋದಕ ಮಾಡೋದ್ರಲ್ಲಿ ಅದರೊಳಗಡೆ ಒಂದು ಮೋದಕ ಮಾತ್ರ, ಟ್ವೆಂಟಿ ಮೋದಕ ಎಲ್ಲ ಕೊಬ್ಬರಿ ಬೆಲ್ಲದ್ದು, ಒಂದು ಮೋದಕ ಮಾತ್ರ ಉಪ್ಪಿನ ಮೋದಕ ಮಾಡಬೇಕು. ಆ ಮೋದಕನ ನಾವು ಏನಾದರೂ ಫಸ್ಟು ನಾವು ಇವಾಗ ಉಪವಾಸ ಇರ್ತೀವಲ್ಲ, ಅದನ್ನು ಬಿಡಬೇಕಾದ್ರೆ ಫಸ್ಟ್ ಏನಾದರೂ ನಾವು ಫಸ್ಟ್ ಮುಟ್ಟೋದೇ ಮೋದಕ ಮುಟ್ಟಬೇಕು. ಆ ಮೋದಕದೊಳಗಡೆ ಏನಾದರೂ ಒಂದು ಉಪ್ಪಿನ ಮೋದಕ ಬಂದಿತ್ತಪ್ಪ ಅಂದರೆ ಅವತ್ತಿನ ದಿನ ಊಟನೇ ಮಾಡಬಾರ್ದು. ನಾವು ಓನ್ಲಿ ಏನಾದರೂ ಹಣ್ಣು ಅದು ಏನಾದರೂ ತಿಂದು ಮಲ್ಕೋಬೇಕು ಅವತ್ತಿನ ದಿನ. ಆದರೆ ಏನೋ ಗೊತ್ತಿಲ್ಲ, ನನಗಂತೂ ಬಂದಿಲ್ಲ ಅದು ಮೋದಕ. ನಾನು ಊಟನೇ ಮಾಡಿದ್ದೆ ಚೆನ್ನಾಗಿ. ಈ ಇಪ್ಪತ್ತೊಂದು ಮೋದಕ ನಾನು ಆದರೆ ಓ ಇದು ಸ್ಟೀಮ್ ಕೊಟ್ಟು ಮಾಡ್ತಾರೆ, ಬಟ್ ಆದರೆ ನಾನು ಆ ಥರ ಮಾಡಿಲ್ಲ, ಎಣ್ಣೆಯಲ್ಲಿ ಕರೆದು ಮಾಡಿದ್ದೀನಿ. ಏನಕ್ಕಪ್ಪ ಅಂದರೆ ಸ್ಟೀಮ್ ಕೊಟ್ಟು ನನಗೆ ನನ್ನ ಮಕ್ಕಳು ತಿನ್ನಲ್ಲ ಇಬ್ಬರೂ. ಇವಾಗ ಮಾಡಿದ ಮೇಲೆ ನನ್ನ ಮಕ್ಕಳು ತಿಂದ್ರೇ ಚೆನ್ನಾಗಲ್ಲ, ಅದ್ರಗೋಸ್ಕರ ನಾನು ಸ್ಟೀಮ್ ಕೊಟ್ಟು ಮಾಡಿಲ್ಲ, ಕರ್ದನೇ ಮಾಡಿದ್ದೀನಿ. ಎಣ್ಣೆಯಲ್ಲಿ ಫ್ರೈ ಮಾಡಿ, ಸಾರಿ ಕರ್ದು ಮಾಡಿದ್ದೀನಿ ಎಣ್ಣೆಯಲ್ಲಿ, ಅನ್ಬಾರ್ದು ಫ್ರೈ ಅಂತ, ಇದು ಗಣೇಶಗಲ್ವಾ, ಅದ್ರಗೋಸ್ಕರ ಎಣ್ಣೆಯಲ್ಲಿ ಚೆನ್ನಾಗಿ ಕರೆದು ಮಾಡಿದ್ದೆ ಇದನ್ನು ನಾನು. ನನ್ನ ಮಕ್ಳಿಗೆ ಟಿಫನ್ ಬೆಳಗ್ಗೆ ಪಲಾವ್ ಮಾಡಿದ್ದೇನಲ್ಲ ಅದೇ ಇತ್ತು. ಮತ್ತು ಆಮೇಲೆ ಇದ್ರ ಜೊತೆ ಪೂರಿನೂ ಮಾಡಿದ್ದೆ, ಬದ್ನೆಕಾಯಿ ಪಲ್ಯ ಮಾಡಿದ್ದೆ, ಮತ್ತು ಹುಗ್ಗಿ ಮಾಡಿದ್ದೆ ಹಂಗೆ ಗಣೇಶಗ, ಸಾಬ್ದಾನಿ ಇದು ಮಾಡಿದ್ದೆ. ಬಟ್ ಅದು ವಿಡಿಯೋ ಹಾಕಿಲ್ಲ ನಾನು. ಇಷ್ಟೆಲ್ಲ ಮಾಡಿ ಹಾಗೆ ಇದು ಚಂದ್ರ ಚಂದಮಾಮಂದು ಟೈಮಿಂಗು ನೈನ್ ನೈನ್ ಕೊಟ್ಟಿದ್ದರು. ಅದ್ರಗೋಸ್ಕರ ಎಲ್ಲ ಪೂಜೆ ಅವೆಲ್ಲ ಅಡ್ಗೆ ಮಾಡಿ ಒಂದು ಸೈಡ್ ತೆಗೆದಿಟ್ಟು ಪಾತ್ರೆ ಎಲ್ಲ ಉಜ್ಜಿದೆ ನಾನು ಅವಾಗಿಂದ ಅವಾಗೇ ಅವಾಗಿಂದ ಅವಾಗೆ ಕ್ಲೀನ್ ಮಾಡ್ಕೊಂಡ್ರೇ ಫ್ರೀ ಆಗುತ್ತೀವಿ, ಇಲ್ಲಾಂದರೆ ಫ್ರೀ ಆಗೋಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಒಂಚೂರು ಹೊರಗಡೆ ಮಾಡೋಣ, ನಮ್ಮದು ದೇವ್ರ ಮನೆಯಲ್ಲಿ ಪ್ಲೇಸ್ ಇಲ್ಲ, ನಾವಿರೋದು ರೆಂಟಿಗೆ, ಅದ್ರಗೋಸ್ಕರ ನಮ್ಮ ಮನೆಯಲ್ಲಿ ಪ್ಲೇಸ್ ಇರಲಿಲ್ಲ, ಅದ್ರಗೋಸ್ಕರ ಹೊರಗಡೆ ಮಾಡೋಣ ಅಂತ ನಾನು ಬ್ಲೌಸ್ ಪೀಸಲ್ಲಿ ಇದು ಮಾಡ್ದೆ. ಅದನ್ನು ಸ್ವಲ್ಪ ಹಾಕಿದ್ದೀನಿ ವೀಡಿಯೋ, ಜಾಸ್ತಿ ಹಾಕಿಲ್ಲ. ಸ್ನಾನ ಮಾಡ್ಕೊಂಡು ಬಂದೆ ನಾನು. ಸ್ನಾನ ಮಾಡ್ಕೊಂಡು ಬಂದು ಎಲ್ಲ ಪೂಜೆಗೆ ರೆಡಿ ಮಾಡ್ತಾಯಿದ್ದೆ. ನನ್ನ ಮಕ್ಕಳು ವೀಡಿಯೋ ಮಾಡ್ತಾಯಿದ್ರು. ಎಲ್ಲ ಸ್ವಲ್ಪ ಒಂಚೂರು ಆ ಕಡೆ ಎಲ್ಲ ಮೆಸ್ಸಿ ಮೆಸ್ಸಿದೆ, ನಮ್ಮದು ಸ್ಮಾಲ್ ಮನೆ ಅಲ್ಲ, ಅದ್ರಗೋಸ್ಕರ ಎಲ್ಲ ಮೆಸ್ಸಿ ಇದೆ. ಪ್ಲೀಸ್ ಯಾರು ಏನೂ ಅನ್ಕೋಕೆ ಹೋಗಬೇಡ್ರಿ. ನೋಡೋಣ, ಜೀವನದಲ್ಲಿ ವಿನಾಯಕ ನಮಗೆ ಚೆನ್ನಾಗಿ ಕೊಟ್ಟರೆ ನನಗೂ ಮನೆ ಕಟ್ಟಬೇಕನ್ನೋದು ತುಂಬ ಆಸೆ ಇದೆ, ಬೆಳಿಬೇಕನ್ನೋದು ಆಸೆ ಇದೆ. ನಮ್ಮದಿರೋದು ರೆಂಟೆಡು. ಪ್ಲೀಸ್ ಯಾರು ಏನೂ ಅನ್ಕೋಕೆ ಹೋಗಬೇಡ್ರಿ. ನಮ್ಮ ವಿಡಿಯೋ ನೋಡಿ. ಈ ಥರ ಪೂಜೆ ಮಾಡಿದೆ, ಪ್ಲೇಟ್ ಇಟ್ಟು ಅಕ್ಕಿ ಹಾಕಿ ಅದರೊಳಗೆ ಇಳೆದೆಲೆ ಇಟ್ಟು ಆಮೇಲೆ ವಿನಾಯಕನ ಕುಂದಿರಿಸಿ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೆ. ನೈನ್ ನೈನ್ ಓ ಕ್ಲಾಕಿಗೆ ಕೊಟ್ಟಿದ್ದರು ಅತ್ತಿಗೆ ಮಂಗಳಾರತಿ ಮಾಡೋದು. ಅದಕ್ಕೆ ಎಲ್ಲ ರೆಡಿ ಮಾಡಿ ಎಲ್ಲ ಇಟ್ಟು ನನ್ನ ಮಕ್ಕಳು ವೀಡಿಯೋ ಮಾಡ್ತಾಯಿದ್ರು. ಅವರು ಯಾವ ಥರ ಇದು ಮಾಡಿದ್ದಾರೆ ಗೊತ್ತಾಗಲಿಲ್ಲ ನನಗೆ. ಅವರಿಗೆ ಕೊಟ್ಟಿದ್ದೆ ಫೋನ್ನ. ಮತ್ತು ನಮ್ಮ ನೇಬರ್ ಕೂಡ ಮಾಡ್ತಾಯಿದ್ರು. ನಾವು ಆಲ್ಮೋಸ್ಟಲ್ಲಿ ನಮ್ಮ ಏರಿಯಾದಲ್ಲಿ ಯಾರ್ಯಾರು ಇದ್ದೀವಿ ಅಂದರೆ ಎಲ್ಲರೂ ಮಾಡಿದ್ದೀವಿ ಅಂಗಾರಕ ಸಂಕಷ್ಟ ಚತುರ್ಥಿ. ನಾನು ವರ್ಷ ಸಂಕಷ್ಟ ವರ್ಷ ವರ್ಷ ಮಾಡ್ತಿದ್ದೆ. ನಾನು sorry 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 monthly monthly ನಾನು ಮಾಡ್ತಿದ್ದೆ. ಒಂದು ಸ್ವಲ್ಪ ಕಾರಣಾಂತರದಿಂದಲೇ ನಾನು ಬಿಟ್ಟೆ ನಡ್ವ. ಇದು ಏನೋ ಗೊತ್ತಿಲ್ಲ, ಇದು ಮಾಡಬೇಕು, ಮಂಗಳವಾರ ಬಂದಿದೆ ಮಾಡಬೇಕು ಅಂತೇಳೆಲ್ಲ ನೋಡಿದೆ ನಾನು. ಅದ್ರಗೋಸ್ಕರ ನಾನು ಏಯ್ತ್ ಕ್ಲಾಸ್ಲಿಂದ ಇರೋ ಇದ್ದಾಗಲಿಂದನೂ ನಾನು ಅಂಗಾರಕ ಸಂ ಸಾರಿ ಸಂಕಷ್ಟ ಚತುರ್ಥಿ ಮಾಡ್ಕೊತಾನೇ ಇದ್ದೀನಿ ನಾನು. ಮ್ಯಾರೇಜ್ ಆದ್ರೂ ಬಿಟ್ಟಿಲ್ಲ, ಇವನ್ ಸ್ವಲ್ಪ ಪ್ರೆಗ್ನೆಂಟ್ ಅದಿದ್ದಾಗ ಬಿಟ್ಟಿದ್ದೆ. ಮತ್ತು ಇವಾಗ ಸ್ಟಾರ್ಟ್ ಮಾಡಿದ್ದು, ಸಾರಿ ಸ್ಟಾರ್ಟ್ ಮಾಡಿಲ್ಲ, ಇವಾಗ ಮಾಡಿ ಮುಗಿಸಿದ್ದೀನಿ. ಇದು ಮಾಡಲೇಬೇಕು, ಟ್ಯೂಸ್ಡೇ ಬಂದಿರೋದಕ್ಕೋಸ್ಕರ ಮಾಡಲೇಬೇಕು ಅಂತೇಳಿ ಬಂತು, ಎಲ್ಲರೂ ಅಂತಾಯಿದ್ರು. ಈ ಥರ ಇತ್ತು ನೋಡಿ ನಾನೆಲ್ಲ ರೆಡಿ ಮಾಡಿದ್ದು. ಟೈಮ್ ಆಗೋದಿಲ್ಲ ಅಂತ ನೋಡಿದೆ, ಟೈಮ್ ಆಯಿತು. ನನ್ನ ಮಕ್ಕಳಿಗೆ ಕುಂಕುಮ ಹಚ್ಚಿದೆ ಇಬ್ಬರಿಗೂ ಹಚ್ಚಿ ನಾನು ಮಂಗಳಾರತಿ ರೆಡಿ ಮಾಡ್ಲತ್ತಿದ್ದೆ. ಹಾಡ ದೇವ್ರದ್ದು ಹಾಡನ್ನು ಹಾಕಿ ಟಿ ವಿಯಲ್ಲಿ ಆನ್ ಮಾಡಿದ್ದೆ, ದೇವ್ರದ್ದು ಹಾಡ ಸಾಂಗು. ನಾನೇನಾದರೂ ಮಾತಾಡೋದ್ರಲ್ಲಿ ಇದಾದಿದ್ದರೆ ಸಾರಿ.
ಎಲ್ಲ ಅಷ್ಟು ರೆಡಿ ಮಾಡಿದ್ದೀನಿ ನೋಡಿ, ಈ ಥರ ರೆಡಿ ಮಾಡಿದ್ದೀನಿ ನೋಡಿ ನಾನು. ನಮ್ಮದು ದೇವರು ಕಟ್ಟೆ ಮೇಲೆ ಇಷ್ಟು ಇದು ಆಗಲ್ಲ, ಪ್ಲೇಸ್ ಇಲ್ಲ, ಇಷ್ಟು ರೆಡಿ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಬಟ್ ಆದರೆ ಇವನ್ನ ನಾನು ಅಂದ್ಕೊಂಡಿರಲಿಲ್ಲ ಇಷ್ಟೆಲ್ಲ ಮಾಡಬೇಕು ಅಂತೇಳಿ. ಅದೇನೋ ಗೊತ್ತಿಲ್ಲ, ಮಾಡ್ಕೋತಾ ಮಾಡ್ಕೋತಾ ಹೋಗಿ ಇದೆಲ್ಲ ಪ್ಲ್ಯಾನ್ ಆಯಿತು. ಆ್ಯಕ್ಚುಲಿ ನಮ್ಮ ಮನೆಯವರು ಇರಲಿಲ್ಲ, ಬೆಂಗ್ಳೂರಿಗೆ ಹೋಗಿದ್ದರು ನಮ್ಮ ಮನೆಯವರು ಕೂಡ. ಅದ್ರಗೋಸ್ಕರ ಒಬ್ಬಳೇ ಮಾಡ್ಕೊಂಡ್ನಲ್ಲ, ಈ ಥರ ಪ್ಲ್ಯಾನ್ ಇರಲಿಲ್ಲ ನನಗೆ. ಬಟ್ ಆದರೆ ಅದೇನೋ ಗೊತ್ತಿಲ್ಲ, ಗಣೇಶ ಎಲ್ಲನೂ ಮಾಡಿಸ್ಕೊಂಬಿಟ್ಟ, ಅದು ಖುಷಿ ಆಯಿತು. ವರಮಹಾಲಕ್ಷ್ಮಿ ಪೂಜೆದು ನನಗೆ ವೀಡಿಯೋ ಮಾಡೋಕೆ ಆಗಲಿಲ್ಲ, ಭಾಳ ಬ್ಯುಸಿ ಶೆಡ್ಯೂಲ್ ಇತ್ತು, ನಾನು ಅದು ವೀಡಿಯೋ ಮಾಡಿಲ್ಲ. ನೋಡೋಣ, ನೆಕ್ಸ್ಟ್ ಇಯರ್ ಎನಿ ಕಂಡೀಷನ್ ನಾನು ಹಾಕ್ತೀನಿ. ಮತ್ತು ನೆಕ್ಸ್ಟ್ ಇಯರ್ ಅನ್ನೋಕ್ಕಿಂತ ನೆಕ್ಸ್ಟ್ ಇಯರ್ ದೀಪಾವಳಿಗೆ ಮತ್ತೆ ನಾನು ಪೂಜೆ ಮಾಡ್ತೀನಿ, ಲಕ್ಷ್ಮೀ ಪೂಜೆ. ಆ ಟೈಮಲ್ಲಿ ನಾನು ನಿಮಗೆಲ್ರಿಗೂ ವೀಡಿಯೋ ಹಾಕ್ತೀನಿ. ಎಲ್ಲ ದೀಪ ಅದು ಎಲ್ಲ ಹಚ್ಚಿದೆ, ಮಂಗಳಾರತಿ ಮಾಡ್ತಾಯಿದ್ದೀನಿ. ಟೈಮ್ ಆಯಿತು, ಎಲ್ಲ ರೆಡಿ ಮಾಡಿ ಸುಮ್ಮನೆ ಕುಂತಿದ್ದೆ ನಾನು. ಯಾಕಂದು ಏಯ್ಟ್ ಓ ಕ್ಲಾಕಿಗೆ ಎಲ್ಲ ಮುಗೀತು ನಂದು ಪ್ರಿಪ್ರೇಷನ್ನು ಆ್ಯಕ್ಚುಲಿ. ಹಂಗಾಗಿ ನಾನು ಸುಮ್ಮನೆ ಕುಂತಿದ್ದೆ. ಕರೆಕ್ಟ್ ನೈನ್ ನೈನ್ಗೆ ಮಂಗಳಾರತಿ ಮಾಡಬೇಕಂತ ಇದ್ದಗೋಸ್ಕರ ಟೈಮ್ ಆಯಿತು, ಅದ್ರಗೋಸ್ಕರ ಮಂಗಳಾರತಿ ಮಾಡ್ತಾಯಿದ್ದೆ. ನನ್ನ ಮಕ್ಕಳು ಓಡಾಡ್ತಾರ ಇದ್ದರು. ಟಿ ವಿಯಲ್ಲಿ ಸಾಂಗ್ ಕೂಡ ಹಾಕಿದ್ದೀನಿ ಗಣೇಶಂದು. ನನ್ನ vlog ಇಷ್ಟ ಆಗ್ಯದ ಅಂತೇಳಿ ಅನ್ ಭಾವಿಸ್ತಾ ಸಬ್ಸ್ಕ್ರೈಬರ್ ಮಾಡ್ಕೋರಿ, ನಮಗೂ ಲೈಕ್ ಮಾಡಿರಿ, ಬೆಳೆಸ್ರಿ, ನೀವಿದ್ದೀರ ಅಂತ ನಾ ಮಾಡಿದ್ದೀನಿ. ಇಷ್ಟೇ ನನ್ನ vlog. Thank you for watching my video. Bye guys.